ನಮಸ್ಕಾರ ಸ್ನೇಹಿತರೆ, Veera sandesha YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಮತ್ತು ಸುಸ್ವಾಗತ. ಸ್ನೇಹಿತರೆ, ನಾನಿಲ್ಲಿ ಒಂದು ವಿಚಾರವನ್ನು ಎಲ್ಲರಿಗೂ ಹೇಳಬೇಕು ಅಂತ ಇಷ್ಟಪಡ್ತಾ ಇದ್ದೀನಿ. ಮುಖ್ಯವಾಗಿ ಈ ಇತ್ತೀಚಿನ ದಿನಗಳಲ್ಲಿ ಏನು ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿದಾಡ್ತಾ ಇದೆ, ಪಬ್ಲಿಕ್ ಟಿವಿಯಲ್ಲಿ ಕೂತ್ಕೊಂಡು ಏನೋ ಒಂದು ಎಲ್ಲರಿಗೂ ಒಳ್ಳೇದು ಮಾಡ್ತೀನಿ, ಏನೋ ಒಂದು ಯಾರ್ಯಾರ ಕಾಯಿಲೆಗೆ ಏನೋ ಒಂದು ಪರಿಹಾರ ಕೊಡ್ತೀನಿ, ಯಾರ್ಯಾರ ಸಮಸ್ಯೆಗಳಿಗೆ ಏನೋ ಏನು ಮಾಡಬೇಕು ಅಂತ ಹೇಳ್ತೀನಿ ಅಂತ ಹೇಳ್ತಾ ಇದ್ದಂಥ ಸನಾತನ ಧರ್ಮದ, ಅಂದರೆ ಸನಾತನ ಹಿಂದೂ ಧರ್ಮದ ಸೇವಕರು, ಸಾರಥಿಗಳು, ಸನಾತನ ಧರ್ಮವನ್ನು ಪಾಲನೆ ಮಾಡೋದ್ರಲ್ಲಿ ಉತ್ತಮರು ಅಂತ ಹೇಳ್ಕೊತ ಇರೋ ಕಮಲಾಕರ್ ಭಟ್ರಿಗೆ ಒಂದು ಮಾತು ಹೇಳ್ತೀನಿ. ಅದಕ್ಕೂ ಮುನ್ನ ಎಲ್ರಿಗೂ ಒಂದು ಕಿವಿ ಮಾತು ಹೇಳಬೇಕಾಗಿದೆ. ಇದನ್ನು ಕೇಳಿ ಮುಂದಿನ ವಿಚಾರದಲ್ಲಿ ಆತನ ವಿಚಾರ ಮಾತಾಡೋಣ ಸ್ನೇಹಿತರೆ. ಸ್ನೇಹಿತರೆ, ಈ ಸನಾತನ ಧರ್ಮದಿಂದ ಇಡೀ ಜಗತ್ತಿನಾದ್ಯಂತ ಯಾರೇ ಪ್ರಚಾರಕ್ಕೆ ಹೋಗಲಿ, ಯಾರೇ ಒಂದು ಯಾವ ಜಗತ್ತಿನ ಯಾವುದೇ ದೇಶಕ್ಕೆ ಹೋಗಲಿ, ಒಂದು ಒಳ್ಳೆಯ ಸಂಸ್ಕೃತಿ ಕೊಡ್ತಾರೆ, ಒಳ್ಳೆಯ ಒಂದು ಕೆಲಸ ಮಾಡ್ಕೊಂಬರ್ತಾರೆ, ಆ ದೇಶದ ಏಳಿಗೆಗೋಸ್ಕರ ದುಡಿತಾರೆ. ಹೊರತು ಆ ಯಾವುದೇ ಒಂದು ದೇಶಕ್ಕೆ ತೊಂದರೆ ಕೊಡೋದಾಗಲಿ, ಆ ದೇಶದ ಒಂದು ಜನಸಂಖ್ಯೆಗೆ ತೊಂದರೆ ಕೊಡೋದಾಗಲಿ, ಆ ದೇಶದ ಸಂಸ್ಕೃತಿಗೆ ಚ್ಯುತಿ ತರೋದಾಗಲಿ ಯಾವತ್ತೂ ಮಾಡಲಿಲ್ಲ. ಮತ್ತು ನಮ್ಮ ಧರ್ಮನ ಒಂದು ಪ್ರಚಾರ ಮಾಡೋಣ, ನಮ್ಮ ಧರ್ಮನ ಒಂದು ವಿಸ್ತಾರ ಮಾಡ್ಕೊಳ್ಳೋಣ ಅಂತ ಯಾವುದೇ ಧರ್ಮನ ನಾಶ ಮಾಡೋಕ್ಕೊಡಲಿಲ್ಲ. ನಮ್ಮ ಸನಾತನ ಧರ್ಮದಲ್ಲಿ ಒಂದು ಕೇಸರಿ ಬಟ್ಟೆ ಇದೆ. ಅಂದರೆ ಪೌರಾಣಿಕ ಕಾಲಗಳಿಂದನೂ ಒಂದು ಕೇಸರಿ ಬಟ್ಟೆ, ಕಾವಿ ಬಟ್ಟೆ ಅಂತ ಏನು ಕರೀತಾರೆ, ಆ ಬಟ್ಟೆ ಧರಿಸುವ ಒಂದು ಉದ್ದೇಶ ಏನಪ್ಪ ಅಂದರೆ, ಏನಾದರೂ ಒಂದು ಕೊಡು ಜನಗಳಿಗೆ, ಸಮಾಜಕ್ಕೆ ಏನಾದರೂ ಒಂದು ಕೊಡು. ಏನು ಕೊಡಬೇಕಪ್ಪ ಅಂದರೆ, ಕೊಡು ಅಂದರೆ ಒಳ್ಳೆಯದನ್ನು ಕೊಡಬೇಕು, ಕೆಟ್ಟದನ್ನಂತೂ ಯಾರೂ ಕೊಡೋಕ್ಕೆ ಹೋಗ್ಬಾರ್ದು. ಅದು ಕೊಡೋದಲ್ಲ, ಅದು ಕಿತ್ಕೊಳೋದು. ಅಂದರೆ ಸಮಾಜಕ್ಕೆ ಏನಾದರೂ ಕೊಡು ಅನ್ನೋದೇ ಒಂದು ಉದ್ದೇಶ ಆಗಿರಬೇಕಾದ್ರೆ, ಕೆಲವೊಂದು ವಿಚಾರಗಳಲ್ಲಿ ನಮ್ಮ ಹಿಂದೂ ಧರ್ಮದ ದೇವರುಗಳನ್ನಾಗಲಿ, ಹಿಂದೂ ಧರ್ಮವನ್ನಾಗಲಿ ಕೆಲವರು ಅರ್ಧಂಬರ್ಧ ತಿಳ್ಕೊಂಡು ಅಥವಾ ಯಾರೋ ಏನೋ ಹೇಳಿದ್ರು ಅಂದ್ಬಿಟ್ಟು, ಯಾರೋ ಒಂದು ಬೊಗಳಿದ್ರು ಅಂತೇಳ್ಬಿಟ್ಟು ಇನ್ನೊಬ್ರನ್ನ ಫಾಲೋ ಮಾಡೋದಕ್ಕೋಸ್ಕರ ಆಗಲಿ, ಯಾರನ್ನೋ ಮೆಚ್ಚೋಕ್ಕೋಸ್ಕರ ಆಗಲಿ ಕೆಲವರು ಹಿಂದೂ ಧರ್ಮಗಳನ್ನ ಮತ್ತು ಹಿಂದೂ ಧರ್ಮದ ದೇವತೆಗಳನ್ನ ಅರ್ಧಂಬರ್ಧ ತಿಳ್ಕೊಂಡು ನ್ಯಾಯವಾಗಿ ಅರ್ಥ ಮಾಡ್ಕೊಂಡಿರ, ನ್ಯಾಯವಾಗಿ ತಿಳ್ಕೊಂಡಿರ ಒಂದು ವಾಚಾಮಗೋಚರವಾಗಿ ಒಂದು ತೆಗಳ್ತಾ ಇರ್ತಾರೆ. ಅವ್ರನ್ನ ಯಾರೂ ವಿರೋಧ ಮಾಡ್ತಾ ಇಲ್ಲ, ಅವ್ರನ್ನ ಯಾರೂ ವಿರೋಧ ಮಾಡ್ತಾ ಇಲ್ಲ. ಹಾಗೆ ಹಿಂದೂ ಧರ್ಮದಲ್ಲಿ ಅಂದರೆ ಸನಾತನ ಧರ್ಮದಲ್ಲಿ ಏನಿದೆ, ಜ್ಯೋತಿಷ್ಯ ಅಂದರೆ, ಜ್ಯೋತಿ ಅಂದರೆ ಬೆಳಕು, ಇಷ್ಯ ಅಂದರೆ ದಾರಿ, ಬೆಳಕು ತೋರುವ ದಾರಿ ಜ್ಯೋತಿಷ್ಯ. ಸ್ನೇಹಿತರೆ, ಜ್ಯೋತಿಷ್ಯ ಸುಳ್ಳಲ್ಲ, ಆದರೆ ಜ್ಯೋತಿಷ್ಯ ಹೇಳಕ್ಕೆ ಬಂದು ಕೂತಿದ್ದಾರಲ್ಲ TV ಚಾನೆಲ್ಗಳಲ್ಲಿ, ಅವರು ಎಷ್ಟು ಎಲ್ಲರೂ ಯಾರು ಸರಿನಾ ಯಾರು ತಪ್ಪು ಅಂತ ನಾನು ಅದ್ರ ಬಗ್ಗೆ ಹೇಳಕ್ಕೆ ಹೋಗಲ್ಲ. ನನಗೆ ತಿಳಿದಿರೋ ವಿಚಾರ ಈಗ ಎಲ್ಲ ಇಡೀ ಕರ್ನಾಟಕಕ್ಕೆ ತಿಳಿದಿರ್ತಕ್ಕಂಥ ವಿಚಾರ ಏನಪ್ಪ ಅಂದರೆ, ಕಮಲಾಕರ್ ಭಟ್ ಅನ್ನುವ ಒಬ್ಬ ಸ್ವಾಮೀಜಿ ಅಂತ ಕರ್ಸ್ಕೊತ ಇರೋ ಒಬ್ಬ ವ್ಯಕ್ತಿ ಅಶ್ಲೀಲ ವ್ಯಕ್ತಿ. ಏನಕ್ಕೆ ಸ್ವಾಮಿ ನೀವು ಇಂಥ ಅಲ್ಕ ಕೆಲಸ ಮಾಡೋದಕ್ಕೆ ಇಂಥ TV ಚಾನೆಲ್ಗಳಲ್ಲಿ ಬಂದು ನೀವು ನಿಮ್ಮ ಸಮಸ್ಯೆಗಳನ್ನ ಹೇಳಿ, ನಿಮ್ಮ ಸಮಸ್ಯೆಗಳನ್ನ ಪರಿಹಾರ ಮಾಡ್ತೀನಿ, ನಿಮ್ಗೇನು ಕಾಯಿಲೆ ಇದೆ ಅದಕ್ಕೇನೋ ಒಂದು ಮಾಡಬೇಕು, ನಿಮ್ಮ ಸಮಸ್ಯೆ ಏನಿದೆ ನಾನಿದ್ದೀನಿ, ನಿಮ್ಮ ಜೊತೆ ನಾನಿದ್ದೀನಿ, ನಿಮ್ಮ ಸಮಸ್ಯೆ ಪರಿಹಾರ ಮಾಡ್ತೀನಿ ಅಂತ ಹೇಳೋದು. ಅದೇನೋ ಕೂತ್ಕೊಂಡು TV ಚಾನಲಲ್ಲಿ 2-3 ನಿಮಿಷ ಒಂದೇ ಏಕಸಮಾನವಾಗಿ ನಿರರ್ಗಳವಾಗಿ ಮಂತ್ರಗಳು ಹೇಳ್ತಾರಲ್ಲ ಸ್ವಾಮಿ ಕಮಲಾಕರ್ ಭಟ್ರೆ, ನಿಮ್ಮನ್ನು ನಾ ಸ್ವಾಮಿ ಅನ್ನೋದಕ್ಕೂ ತಪ್ಪಾಗುತ್ತೆ ಸ್ವಾಮಿ. ಯಾಕೆ ಗೊತ್ತಾ? ಅಲ್ಲ ರೀ, ನಿಮ್ಮನ್ನು ಎಷ್ಟೋ ಜನ ಲಕ್ಷಾಂತರ ಜನ ಫಾಲೋ ಮಾಡ್ತಾಯಿದ್ರು. ಏನೋ ಒಳ್ಳೆ ಮಾತುಗಳು ಹೇಳ್ತೀರಾ, ಏನೋ ಒಂದು ಯಾವುದೋ ಒಂದು ಸಮಸ್ಯೆಗೆ ಪರಿಹಾರ ಕೊಡ್ತೀರಾ, ಯಾವುದೋ ಒಂದು ಕಾಯಿಲೆ ಕಸಾಲೆಗಳಿಗೆ ಒಂದು ಔಷಧಿ ಹೇಳ್ತೀರಾ ಅಂತ ಅದರಲ್ಲಿ ಎಷ್ಟೋ ಜನ ಹೇಳ್ತಾ ಇದ್ದಾರೆ. ಜ್ಯೋತಿಷಾಸ್ತ್ರ ತಪ್ಪಲ್ಲ, ಅದು ಸರಿಯಾಗೇ ಇದೆ. ಅದನ್ನು ಒಬ್ಬೊಬ್ಬರು ನಿಮ್ಮಂಥವರು ಸೇರ್ಕೊಂಡು ಹಾಳು ಮಾಡ್ತಾಯಿದ್ದೀರಾ. ನಾನು ಹೇಳ್ದಂಗೆ ಎಷ್ಟೋ ಜನ ಇನ್ನು ಹಿಂದೂ ಧರ್ಮ ಸನಾತನ ಧರ್ಮದಲ್ಲಿ ಯಾವುದೇ ಒಂದು ಕೆಟ್ಟ ಅಭಿಪ್ರಾಯಗಳು, ದೇವರುಗಳು, ವಿಚಾರಗಳು ಏನು ಇಲ್ಲ ಅಂದರೂ ಕೂಡ ದೇವರುಗಳನ್ನ ಧರ್ಮನ ವಾಚಮಗೋಚರಾಗಿ ಕೆಟ್ಟ ಕೆಟ್ಟದಾಗಿ ಬೈತಾ ಇದ್ದಾರೆ. ನೀವೇನು ಮಾಡ್ತಾಯಿದ್ದೀರಾ? ನೀವು ಅದೇ ತಾನೇ ಮಾಡ್ತಾ ಇರೋದು ಅಲ್ಲ. ಯಾರೋ ಒಬ್ಬರು ಹಿಂದೂ ಧರ್ಮದ ನಾನು ಉದ್ಧಾರ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಏನೋ ಹೋಗಿ ಏನು ಕೆಟ್ಟ ಕೆಟ್ಟ ಕೆಲಸ ಮಾಡಿಬಿಟ್ರೆ ಹಿಂದೂ ಧರ್ಮನ ಯಾಕೆ ಸ್ವಾಮಿ ಉದ್ಧಾರ ಮಾಡ್ದಂಗೆ ಆಗುತ್ತೆ? ನೀವು ಒಳ್ಳೆ ಕೆಲಸ ಅಂತೂ ಮಾಡೋದು ಬೇಡ, ಬೇಕಾಗಿಲ್ಲ, ನಿಮ್ಮ ಜೀವನ ನೀವು ಮಾಡ್ಕೊಳ್ಳಿ. ಆದರೆ ಹಿಂದೂ ಧರ್ಮನ ಒಂದು ಉದ್ಧಾರ ಮಾಡ್ತೀನಿ, ನಿಮ್ಮ ಸಮಸ್ಯೆಗಳನ್ನ ಪರಿಹಾರ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಜನಗಳಿಗೆ ಯಾಕೆ ಸಮಯ ಯಾಮಾರಿಸ್ತಾ ಇದ್ದೀರಾ? ಸ್ನೇಹಿತರೆ, ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಇದು ಕೇವಲ ಒಂದು ಈ ಕಮಲಾಕರ್ ಭಟ್ಟಿಗೆ ಮಾತ್ರ ಸಂಬಂಧಪಟ್ಟಿದ್ದಲ್ಲ. ಈ ಥರ ಯಾವುದೇ ವ್ಯಕ್ತಿ ಆಗಲಿ ಒಂದು ಹಿಂದೂ ಧರ್ಮನ ಉದ್ಧಾರ ಮಾಡ್ತೀನಿ, ಒಂದು ಸಮಾಜನ ಏಳಿಗೆ ಮಾಡ್ತೀನಿ ಅಂತೇಳ್ಬಿಟ್ಟು ಕಾವಿ ಹಾಕೊಂಬಂದು, ಒಂದು ರುದ್ರಾಕ್ಷಿ ಹಾಕೊಂಬಂದು, ಹಿಂದೂ ಧರ್ಮದ ದೇವರುಗಳ ಹೆಸರು ಹೇಳ್ಕೊಂಡು ಕೂತ್ಕೊಂಡು ಯಾವನಾರ ಕೆಟ್ಟ ಕೆಲಸ ಮಾಡೋಕ್ಕೋದ್ರೆ ಅಂಥವ್ರನ್ನ ದಯವಿಟ್ಟು ಒದ್ದೋಡಿಸ್ಬಿಡಿ, ಅವರು ಬೇಕಾಗಿಲ್ಲ. ಅಲ್ಲ ಸ್ವಾಮಿ ಕಮಲಾಕರ್ ಭಟ್ರೆ, ಯಾರೋ ಕಿತ್ತೋಗಿರೋ ಹೆಂಗಸು ಗಂಡನ ಬಿಟ್ಟು ಎರಡು ಎರಡು ಮಕ್ಕಳನ್ನ ಇಟ್ಕೊಂಡು ಬಂದು ನಿಮ್ಮನ್ನು ಮೇಲೆ ಬೀಳಬೇಕಂದ್ರೆ ಏನ್ರಿ ಆಗಿತ್ತು ನಿಮಗೆ? ಧ್ಯಾನ ಮಾಡಿ ಒಳ್ಳೇದಾಗುತ್ತೆ, ಮನಸ್ಸನ್ನ ಕಂಟ್ರೋಲ್ ಮಾಡ್ಕೊಳೋದು ಹೆಂಗೆ, ನಿಮ್ಗೆ ಒಳ್ಳೇದಾಗುತ್ತೆ, ಏನು ಮಾಡಬೇಕು ಅಂತ ಹೇಳೋರು ತಾನೇ ನೀವು. ನಿಮ್ಗೆಲ್ರಿ ಹೋಗಿತ್ತು ಮನಸ್ಸು? ನಿಮ್ಮ ಕಂಟ್ರೋಲ್ ಎಲ್ಲೋಗಿತ್ತು? ಕೇವಲ ನೀವು ಮಾಡಿರೋ ತಪ್ಪು ಕೇವಲ ನಿಮ್ಮ ಮೇಲೆ ಮಾತ್ರ ಬರ್ತಾ ಇಲ್ಲ, ಹಿಂದೂ ಧರ್ಮದ ಮೇಲೆ ಬರ್ತಾ ಇದೆ. ನೀವು ಹೇಳ್ತಾ ಇರೋ ಮಂತ್ರಗಳ ಮೇಲೆ ಕೆಟ್ಟ ಕೆಟ್ಟ ಹೆಸರು ಬರ್ತಾ ಇದೆ. ನೀವು ಏನು ದೇವ್ರುಗಳ ಹೆಸರು ಪೂಜೆ ಮಾಡಿ ಅಂತ ಹೇಳ್ತಿದ್ರ, ಆ ದೇವ್ರುಗಳ ನಿಂದನೆ ಮಾಡೋ ಒಂದು ವಿಚಾರಗಳು ನಡೀತಾ ಇದ್ದಾವೆ. ಯಾರೋ ಕಿತ್ತೋದು ಹೆಂಗಸು ನಿಮ್ಮ ಮನಸ್ಸು ಮಾಡಿದರೆ ಒಳ್ಳೆ ನಿಮ್ಗೆ ಮದುವೆ ಆಗಬೇಕಾಗಿದ್ದರೆ ಇನ್ನೂ ಒಂದು ನಿಮ್ಮ ಹೆಂಡತಿ ಇರಲಿಲ್ಲ ತಾನೇ? ನಿಮ್ಮ ಮದುವೆ ಆಗಬೇಕಾದ್ರೆ ಒಂದು ಬೇರೆ ಹೆಂಗೆ ಸಿಗೋರು ಒಳ್ಳೆ ಹೆಣ್ಣು ಹೆಣ್ಣು ನೋಡಿ ಮದುವೆ ಆಗಬೇಕಾಗಿತ್ತು. ಯಾವಳ ಕಿತ್ತೋದಳ ಜೊತೆ ಸೇರಿಕೊಂಡು ಅಶ್ಲೀಲವಾಗಿ ಮಾತಾಡ್ಕೊಂಡು ಕಿತ್ತೋಗಿರೋ ಅಲ್ಕ ಈ ಸಮಾಜದಲ್ಲಿ ಈ ಮಕ್ಕಳು ಕೂಡ ಈ ಸೋಷಿಯಲ್ ಮೀಡಿಯಾಗಳು ನೋಡ್ತಾ ಇರ್ತಾರೆ. ಅವರು ಕೂಡ ನಿಮ್ಮ ಮಾತುಗಳು ನೋಡಿ, ನಿಮ್ಮ ಒಂದು ಕಿತ್ತೋಗಿರೋ ಕೆಲಸಗಳು ಕೇಳಿ, ವಿಚಾರಗಳು ಕೇಳಿ ಅವರು ಕೆಟ್ಟೋಗ್ತಾಯಿದ್ದಾರೆ. ಇಂಥ ಅಶ್ಲೀಲವಾದ ಕೆಲಸಗಳು ಮಾಡೋರು ಅದೆಂಗ್ರಿ ನೀವು ದೇಶನ ಉದ್ಧಾರ, ನೀವು ದೇವ್ರನ್ನ ಒಂದು ಒಂದು ಸಮಸ್ಯೆಗಳ ಪರಿಹಾರ ಮಾಡ್ತೀರಾ? ಆ ಹೆಣ್ಣು ಸುಚಿತ್ರ ಅನ್ನೋವಳು ನೀನು ಮಾಡ್ಕೊಂಡಿದ್ದಲ್ಲ ಕಿತ್ತೋಗಿರೋ ಹೆಂಗಸು, ಅವಳೋಗಿ ಆ ಗಂಡನ್ನ ಅವ್ರ ಅಣ್ಣನ್ನ ಕೊಲೆ ಮಾಡೋಕ್ಕೋಗಿ ಕೊಲೆ ಮಾಡಿದ್ದಾಳೆ. ಅವಾಗ ಎಲ್ಲೋಗಿತ್ತು ನಿಮ್ಮ ಸಮಸ್ಯೆಗಳನ್ನ ಪರಿಹಾರ ಮಾಡೋ ಬುದ್ಧಿ? ಏ ಕೊಲೆ ಮಾಡಬೇಡಮ್ಮ ಅಂತ ನೀನು ಹೇಳ್ಬೇಕಾಗಿತ್ತಾನೆ. ಇಂಥ ಸಮಾಜದಲ್ಲಿ ನೂರಾರು ಸಮಸ್ಯೆಗಳನ್ನ ಸೃಷ್ಟಿ ಮಾಡೋರು ಅದ್ಯಾಗ್ರಿ ಸಮಸ್ಯೆಗಳಿಗೆ ಪರಿಹಾರ ಹೇಳ್ತೀರಾ? ಅದಾಗ್ರಿ ನಮ್ಮ ಹಿಂದೂ ಧರ್ಮಕ್ಕೆ ಕೆಟ್ಟ ಹೆಸರು ತರ್ತಾ ಇರೋ ನೀವು ಅದ್ಯಾಗ್ರಿ ಹಿಂದೂ ಧರ್ಮನ ಉದ್ಧಾರ ಮಾಡ್ತೀರಾ? ಸ್ವಾಮಿ, ಯಾರೇ ಆಗಲಿ, ಕಮಲಾಕರ್ ಭಟ್ಟ ಮಾತ್ರನೇ ಅಲ್ಲ, ಯಾರೇ ಆಗಲಿ ಕೆಟ್ಟೋಗಿರೋ ಒಬ್ಬ ಒಂದು ಹಿಂದೂ ಧರ್ಮದಲ್ಲಿ ಒಂದು ದೈವಿಕವಾಗಿ ಏನಾದರೂ ಕಾಣಿಸ್ಕೊಂಡಿದ್ದೀನಿ, ಮಾಡ್ತೀನಿ, ಒಳ್ಳೇದು ಮಾಡ್ತೀನಿ ಅಂತ ಮುಂದಕ್ಕೆ ಬಂದರೆ, ಅವನೇನಾದರೂ ಕೆಟ್ಟದ ಕೆಲಸ ಮಾಡಿದ್ರೆ ಅವು ಕೇವಲ ಅವನಿಗೆ ಮಾತ್ರ ಕೆಟ್ಟ ಕೆಲಸ, ಕೆಟ್ಟ ಹೆಸರು ಬರಲ್ಲ, ಆ ಹಿಂದೂ ಧರ್ಮಕ್ಕೆ ಕೆಟ್ಟ ಹೆಸರು ಬರ್ತದೆ. ನಾವು ಪೂಜೆ ಮಾಡೋ ದೇವ್ರಿಗೂ ಕೂಡ ಒಂದು ವಾಚಾಮಗೋಚರವಾಗಿ ಅವಹೇಳನ ಮಾಡೋರು ತುಂಬ ಜನ ಹುಟ್ಕೋತಾರೆ. ನಿಮ್ಮ ತೆವಲಿಗೆ ಬೇಕಾದರೆ ನೀವು ಏನಾದರೂ ಮಾಡ್ಕೊಳ್ಳಿ, ನಿಮ್ಮ ಸ್ವಂತ ಜೀವನ, ನಿಮ್ಮ ಸ್ವಂತ, ನಿಮ್ಮ ಏನಾದರೂ ಮಾಡ್ಕೊಳ್ಳಿ, ನಿಮ್ಮ ಒಂದು ವೈಯಕ್ತಿಕವಾದ ವಿಚಾರ ಅದು. ಆದರೆ ಇಷ್ಟು ಒಂದು ಕೆಟ್ಟ ಕೆಲಸಗಳು ಮಾಡ್ಕೊಂಡು, ಇಂಥ ಒಂದು ಚೂಲು ಮಾಡ್ಕೊಂಡು ಸಮಾಜಕ್ಕೆ ನೀವೇನು ಸಂದೇಶ ಕೊಡ್ತೀರಾ? ನೀವು ಸ್ವಪ್ರೇರಣೆಯಿಂದ ಏನಾನ ಮಾಡ್ಕೊಳ್ರಿ, ನೀವು ಯಾರಿಗೂ ಕಾಣಿಸ್ಲಿಲ್ಲ ಅದು ಓಕೆ. ಆದರೆ ಜನಕ್ಕೆ, ಸಾವಿರಾರು ಜನಕ್ಕೆ, ಲಕ್ಷಾಂತರ ಜನ ನಿಮ್ಮನ್ನು ನೋಡ್ತಾ ಇದ್ದಾರೆ ಪ್ರತಿದಿನ. ಇಂಥ ಕೆಟ್ಟ ಕೆಲಸ ಮಾಡಿ ಸಿಕ್ಕಾಕೊಂಡ್ರೆ ಅವರೂ ನಂಬುದಿನ ಕಲ್ಕೊಂಡ್ಲಿ ಅಂತನಾ? ನಿಮ್ಮ ನಂಬಿರೋ ಅವ್ರ ಗತಿ ಏನಾಗಬೇಕು? ಆರಕ್ಷಕರಲ್ಲಿ ನಮ್ಮ ವಿನಂತಿ, ದಯವಿಟ್ಟು ಈ ಅಲ್ಕ ಕೆಲಸ ಮಾಡಿರೋ ಒಂದು ಈ ಕಮಲಾಕರ್ ಭಟ್ಟ ಮತ್ತು ಇವರು ಈತನ ಹಿಂದೆ ಬಿದ್ದಿದ್ಲಲ್ಲ ಆ ಸುಚಿತ್ರ ಅನ್ನೋ ಹೆಣ್ಣು, ಇದು ಮಾಡಿರೋ ಕೆಟ್ಟ ಕೆಲಸಕ್ಕೆ ಆತನ ಪಾಪ ಅವರು ಅಮಾಯಕರನ್ನ ಕೊಲೆ ಮಾಡಿದ್ದಾರೆ. ಅವ್ರ ಮಕ್ಕಳಿಗೆ, ಅವ್ರ ಸಂಬಂಧಿಕರಿಗೆ, ಅವರು ಏನು ಅವ್ರ ಮನೆಯವ್ರಿಗೆ ಈತನ ಮಾಡಿರೋ ಈ ಒಂದು ಕೋಟ್ಯಾಂತರ ರೂಪಾಯಿ ದುಡ್ಡನ್ನ ಜಪ್ತಿ ಮಾಡ್ಕೊಳ್ಳಿ. ಅವ್ರಿಗೆ ಏನು ಸಮಸ್ಯೆ ಆಗಿದೆ, ಅವ್ರ ಮಕ್ಕಳಿಗೆ ಅವರ ಒಂದು ಸಂಸಾರ ಜೀವನ ಮಾಡೋದಕ್ಕಾಗಲಿ, ಪಾಪ ಅದು ಅನಂತ ನಾಯಕ ಏನೋ ಆತನ ಹೆಸರು, ವಸಂತ ನಾಯಕ ಏನೋ ಹೆಸರು, ಆತನಿಗೆ ತುಂಬಲಾರದ ನಷ್ಟ ಆಗಿದೆ ಅವ್ರ ಕುಟುಂಬಕ್ಕೆ. ಅವ್ರ ಕುಟುಂಬಕ್ಕೆ ಏನು ಭರಿಸ್ಬೇಕು ಅವ್ದು ಕೊಡಿ. ಅವ್ರ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಯಾರೀ ಗತಿ ಪಾಪ, ಯಾರ ಗತಿ? ಇಂಥವ್ರು ಮಾಡಿರೋ ಅಲ್ಕ ಕೆಲಸಕ್ಕೆ ಯಾರೋ ಒಬ್ರು ಬಲಿಯಾಗಿದ್ದಾರೆ. ಅವ್ರ ಕುಟುಂಬದ ಗತಿ ಏನು? ಅವ್ರ ಕುಟುಂಬಕ್ಕೆ ಈತನ ಕೊಟ್ಟಿದ್ರಲ್ಲ ಧರ್ಮರಕ್ಷಕ, ಏನೋ ಒಂದು ಸಮಸ್ಯೆಗಳನ್ನ ಬಗೆಹರಿಸ್ತಾನೆ ಅಂತ ಈತನ ದುಡ್ಡು ಕಿತ್ಕೊಳ್ಳಿ, ಅವರು ಕೊಡಿ, ಆ ಸಂಸಾರ ಉದ್ಧಾರ ಆಗಲಿ. ಏನೋ ಆ ರೀತಿ ಹೋದವರಂತೂ ಬರಲ್ಲ. ಆ ಸಂಸಾರಕ್ಕೆ ಒಂದು ಸಾಂತ್ವನ ಆದರೂ ಹೇಳ್ದಂಗೆ ಆಗುತ್ತೆ. ಸ್ನೇಹಿತರೆ, ನೀವು ತಿಳ್ಕೊಬೋದು, ಇವನು ಕೋಟೆ ಏನು ಕಳ್ತನ ಮಾಡಿದ ಮೇಲೆ ಊರೆಲ್ಲ ಕೊಳ್ಳೆ ಹೊಡೆದ ಮೇಲೆ ಕೋಟೆ ಬಾಗಿಲು ಹಾಕಿದ್ರು ಅಂತ ಯಾವತ್ತೋ ನಡೆದಿರೋ ವಿಚಾರನ ಇವತ್ತು ಹೇಳೋಕೆ ಬಂದಿದ್ದೀನಂತೆ. ಹಾಗಲ್ಲ ಸ್ನೇಹಿತರೆ, ನಾನು ನ್ಯೂಸ್ ಚಾನಲ್ ಮಾಡ್ತಾಯಿಲ್ಲ. ಯಾವತ್ತೂ ನ್ಯೂಸ್ ಚಾನಲ್ಲು ಆದ ನಂತರ ಕೇವಲ ಒಂದು 2-3 ಅವರಲ್ಲಿ ಬಂದ್ಬಿಡುತ್ತೆ ಅದು ನ್ಯೂಸ್ ಚಾನಲು. ಆದರೆ ನಂದು ನ್ಯೂಸ್ ಚಾನಲ್ ಅಲ್ಲ ಸ್ನೇಹಿತರೆ. ನಾನು ಏನೇ ಮಾಡಲಿ ಒಂದು ಮೆಸೇಜ್ ಕೊಡ್ತೀನಿ, ಸಂದೇಶ ಕೊಡ್ತೀನಿ, ಸಮಾಜಕ್ಕೆ ಒಳ್ಳೆಯ ಒಂದು ವಿಚಾರಗಳನ್ನು ಕೊಡ್ತೀನಿ. ಅದೇ ನನ್ನ Veera sandesha YouTube channel ಅಂತ ಹೇಳ್ತಾ ಇದನ್ನು ಎಲ್ಲರಿಗೂ ಶೇರ್ ಮಾಡಿ. ಯಾರೇ ಒಂದು ಕೆಟ್ಟ ಕೆಲಸ ಮಾಡಬೇಕಾದ್ರೂ ಯೋಚನೆ ಮಾಡಬೇಕು. ನಮ್ಮನ್ನು ಎಷ್ಟು ಜನ ನೋಡ್ತಾ ಇದ್ದಾರೆ, ನಾವು ಮಾಡೋ ಒಂದು ಕಚಡ ಕೆಲಸನ ನಮ್ಮ ಫಾಲೋವರ್ಸ್ಗಳ್ನು ಇವರು ಹೀಗೆ ಮಾಡಿಬಿಡ್ತಾರಲ್ಲ ಅಂತ ಯೋಚನೆ ಮಾಡಬೇಕು. ಹಾಗೇನಾದರೂ ಅವರೇನಾದರೂ ಸಾಮಾಜಿಕವಾಗಿ ಎಲ್ಲರ ಒಂದು ಗಮನಕ್ಕೆ ಬರೋರು ಆದರೆ, ಇಂಥ ಒಂದು ಕೆಟ್ಟ ಕೆಲಸ ಮಾಡೋರು ಆದರೆ ಹೋಗ್ಬಿಡ್ಲಿ ಆಚೆಗೆ. ಜನಗಳ ಕಣ್ಣಿಗೆ ಯಾಕೆ ಕಾಣಿಸ್ಬೇಕು? ಲಕ್ಷಾಂತರ ಜನ ನಿಮ್ಮನ್ನು ಫಾಲೋ ಮಾಡ್ತಾಯಿದ್ರೆ, ನೀವು ಕಚಡ ಕೆಲಸ ಮಾಡ್ತಾಯಿದ್ರೆ ಅವರು ಕಚಡ ಕೆಲಸ ತಾನೇ ಮಾಡಬೇಕು. ಕಮಲಾಕರ್ ಭಟ್ಟು ಮತ್ತು ಇತರೆ ಇನ್ಯಾರಾದರೂ ಈ ಥರ ಕಚಡ ಕೆಲಸ ಮಾಡಿಕೊಂಡು ನಾನು ಧರ್ಮ ಉದ್ಧಾರ ಮಾಡ್ತಾಯಿದ್ದೀನಿ, ದೇವರ ಸೇವೆ ಮಾಡ್ತಾಯಿದ್ದೀನಿ ಅಂತ ಹೇಳ್ಕೊಳೋದಾದರೆ ದಯವಿಟ್ಟು ಆ ಒಂದು ಆ ಹೆಸರಿಗೆ, ಹಿಂದೂ ಧರ್ಮಕ್ಕೆ, ದೇವರುಗಳಿಗೆ ಕಳಂಕ ತರೋದು ಬಿಟ್ಟು ದಯವಿಟ್ಟು ಹೊರಗೋಗ್ಬಿಡಿ, ಸುಮ್ಮನೆ ಇದ್ಬಿಡಿ. ಇಂಥ ಕೆಲಸಗಳಂತೂ ಮಾಡೋಕ್ಕೋಗ್ಬೇಡಿ. ನಿಮ್ಮ ವೈಯಕ್ತಿಕ ಜೀವನ ನಿಮ್ಮದು. ಆದರೆ ಕೆಟ್ಟ ಕೆಲಸ ಮಾಡೋಕ್ಕೋಗಿ ಸಮಾಜಕ್ಕೆ ಈ ಥರ ಕಚಡ ಹೇಳಿಕೆಗಳ ಕೊಡ್ತೀರ, ಕಚಡ ಕೆಲಸ ಮಾಡಿಬಿಟ್ಟು ಸಮಾಜದ ಮುಂದೆ ಬಂದು ನೀವು ಒಳ್ಳೆಯವರಾಗಿ ಕಾಣಿಸ್ಕೊಂಡು ನಮ್ಮ ಹಿಂದೂ ಧರ್ಮನ ಏಳಿಗೆ ಮಾಡ್ತೀರಾ ನೀವು? ಯಾಕ್ರಿ ಬೇಕು ನಿಮಗೆಲ್ಲ? ಸ್ನೇಹಿತರೆ, ದಯವಿಟ್ಟು ಇವರೆಲ್ಲ ಇನ್ನು ಯಾರೇ ಆಗಲಿ ಅವ್ರ ವೈಯಕ್ತಿಕವಾಗಿ ಅವರ ಕೆಲಸಗಳು ಏನಾನ ಮಾಡ್ಕೊಳ್ಳಿ. ಆದರೆ ಇಂಥ ಕಚಡ ಕೆಲಸ ಮಾಡೋರು ಯಾವತ್ತೂ ಸಮಾಜದ ಮುಂದೆ ಬಂದು ನಾನು ಒಳ್ಳೇದು ಮಾಡ್ತಾಯಿದ್ದೀನಿ ಅಂತ ಹೇಳಿ ಕೆಟ್ಟ ಕೆಟ್ಟ ಕೆಲಸಗಳು ಮಾಡೋವಂಥವ್ರಿಗೆ ಶಿಕ್ಷೆ ಆಗಬೇಕು.
ಇದು ಅಂತ ಹೇಳ್ತಾ ಈ ವಿಡಿಯೋನ, ಈ Veera sandesha YouTube channel ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ತಾವೆಲ್ಲರೂ ಈ ವಿಚಾರ ನಿಮ್ಗೆ ಇಷ್ಟ ಆಗಿದೆ ಅಂದರೆ, ಎಲ್ಲರಿಗೂ ಒಳ್ಳೇದಾಗಬೇಕು ಅಂತ ಹೇಳಿದ್ರೆ ಈ ವಿಚಾರನ, ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ನಿಮ್ಗೇನಿಸ್ತು ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ. ನಮ್ಮ ಇನ್ನು Veera sandesha YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಚಾರನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್ ಮಾತೆ.